ಹರಿ ಓಂ. ಇವತ್ತೊಂದು ದಿವಸ ನಾನು ಬನ್ಸಿ ಗಿರ್ಗೋಶಾಲಾ ಗೋಪಾಲ್ ಭಾಯ್ ಅವರಿಗೆ ಧನ್ಯವಾದ ಹೇಳ್ತೀನಿ. ಇವತ್ತು ನಮ್ಮ ಏರಿಯಾದಲ್ಲಿ ಒಂದು ದೊಡ್ಡ ಕ್ರಾಂತಿಯ ಕೆಲಸ ನಡೆದದ. ಈ ಗೋಕೃಪಾಮೃತ ಕಲ್ಚರ್ ನಾನು ಮೊನ್ನೆನೇ ಆ್ಯಕ್ಚುಲಿ ಇವ್ರು ಹಣಿವಾರ ಚಲೋ ನಾ ಹೋಗಿ 15 ದಿವಸದಿಂದ ಮದರ್ ಕಲ್ಚರ್ ತಂದೀನಿ. ಇದು ಮತ್ತೆ ಮತ್ತೆ 4-5 ವರ್ಷದಿಂದ ನಮ್ಮಲ್ಲಿ ಇತ್ತು. ಒಂದು 15 ದಿವಸದಿಂದ ಮತ್ತೆ ನೀವು ಇದೇ ಮೊದಲು ಫಸ್ಟ್ ಮಾಡಿದ ಸಲ ನಿಮ್ಗೆ ಎಲ್ಲರೂ ಕೊಡತ್ತೀವಿ. ಇದು ಮದರ್ ಕಲ್ಚರ್ ಅದ, ನೀವು ಎಲ್ಲರೂ ಕಾಯ್ಕೋರಿ, ನಿಮ್ಮ ಭೂಮಿಯನ್ನು ಕಾಪಾಡ್ಕೋರಿ. ಮುಂದೆ ನಮ್ಮ ದಿನಮಾನ ಹಿಂಗೆ ಬರ್ತೈತಲ್ಲ, ನಮ್ಮ ಆರೋಗ್ಯವಂತರು ಯಾರು ಇರ್ತಾರ ಅವರೇ ಉಳಿತಾರ. ಮತ್ತೆ ಈ ಭೂಮಿ ತಾಯಾರ ಯಾರು ಉಳಿಸ್ತಾರ ಅವರೇ ಉಳಿತಾರ. ನಂದು ಹೇಳಿ ಅನಿಸಿಕೆ ಹೇಳ್ತೀನಿ, ಈ ಅರಿಶಿನ ಪೌಡರ್ ಮನುಷ್ಯನಿಗೆ ಕ್ಯಾನ್ಸರ್ ರೋಗ ಯಾವತ್ತೂ ಆಗೋದಿಲ್ಲ, ಅಷ್ಟೊಂದು ಶಕ್ತಿ ಅದ. ನೀವು ಬೆಲ್ಲ ತಿಂದ್ರೆ ನಿಮ್ಗೆ ಯಾವತ್ತೂ ಹಾರ್ಟ್ ಆಗೋದಿಲ್ಲ, BP ಆಗೋದಿಲ್ಲ, ಶುಗರ್ ಆಗೋದಿಲ್ಲ. ನೀವು ಊಟ ಮಾಡಿದ ಬಳಿಕ ಡೈಜೆಷನ್ ಸಿಸ್ಟಮ್ ಚೆನ್ನಾಗಿ ಆಗ್ತಂತ ಹೇಳಿ ಇದು ನಾನು 23 ವರ್ಷದಿಂದ ಬೆಲ್ಲ ಸೇವನೆ ಮಾಡ್ತಿದ್ದೆವು. ಇವತ್ತ ಎಲ್ಲರೂ ನಮ್ಮ ರೈತ ಬಾಂಧವರು ಬೇರೆ ಬೇರೆ ಊರದಿಂದ, ಚಾಂದಕೋಟೆದಿಂದ, ಇವತ್ತ ಬಂತನಾಳ, ಚಿಕ್ಕರೋಗಿ ನೋಡ್ರಿ, ಬೇರೆ ಬೇರೆ ಊರದಿಂದ ರೈತರು ಬರಾಕತ್ತಾರ ನಮ್ಮ ತೋಟಕ್ಕೆ ಬೆಲ್ಲ. ನೀವು ಯಾರು, ನೀವು ಹೊರಗಿನವ್ರು, ಸಿಟಿಯಾನವ್ರು, ನಮ್ಮ ಊರನವ್ರು ತೊಳಿದ್ ಖಂಡಿತದ. ನನ್ನ ರೈತ ಆತ್ಮೀಯ ಮಿತ್ರರು ಗೋಕೃಪಾ ಅಮೃತಕ ನಮ್ಮ ಸಾವಯವ ಬೆಲ್ಲ, ಅವ್ರ ಮನೆ ತಿನ್ನಾಕ ಬೆಲ್ಲ, ಅರಿಶಿನ ಪೌಡ್ರ, ಇದೆಲ್ಲ ಮುಂದಿನ ನಮ್ಮ ಇನ್ನ ಹೆಚ್ಚಿಗೆ ರೈತರು ಆಗ್ಬೇಕಂತ ನನ್ನ ಸಂಕಲ್ಪ ಅದ. ನಿಮ್ಗೆ ಏನ್ ಅನಸ್ತ್ರಿ ಇಲ್ಲಿ ನಮ್ಮ ತೋಟಕ್ಕೆ ಬಂದ್ ಬಳಿಕ್ರಿ?
ಎಲ್ಲ ಸಿಗ್ಲಾಕತ್ತಾವ್ರಿ, ನಾವು ಮೇಂಟೈನ್ ಮಾಡ್ತೀವಿ ಇದೇ ಥರ.
ಹಾ, ನಿಮಗೇನ್ ಅನಸ್ತ್ರಿ?
ನಮಗ್ ಚಲೋ ಅನ್ಸಲ್ಲೇ ಬಂದೀವ್ರಿ. ಇದು ಮಾಡ್ಬೇಕು ನಾವು ಒಂಜರ ಏನ್ರಿ.
ಇಲ್ಲ, ಬೆಲ್ಲ ತಿಂದ ಬಳಿಕ ಹೆಂಗ ಅನಸ್ತ್ರಿ?
ಬೆಲ್ಲ ತಿಂದ್ ಬಳಕ ಪೇಡೆ ತಿಂದಂಗ್ರಿ.
ಇವ್ರ ಅನುಭವ ಹೇಳಿ ನೋಡ್ರಿ. ಅವರು ಇನ್ನೂ ತನಕ ಸಾವಯವ ಬೆಲ್ಲ ತಿಂದಿಲ್ಲ ಅಂತ ಇಷ್ಟು ದೊಡ್ಡವರ ಯಾರ. ನಿಮ್ಗೆ ಏನ್ ಅನಸ್ತ್ರಿ ಬೆಲ್ಲ?
ಬೆಲ್ಲ ಹಲ್ವಾ ತಿಂದಂಗ ಆಗಿತ್ತು.
ನೋಡ್ರಿ, ವಿಶೇಷ ಹಲ್ವಾ ತಿಂದಂಗ ಅಂತ ಈ ರಿಸಲ್ಟ್ ಬೇಕು. ಈ ಬೆಲ್ಲಕ್ಕೆ ನಾವು ವಿಶೇಷವಾಗಿ ನಮ್ಮ ಆಕಳ ತುಪ್ಪ, ಶುಂಠಿ, ಆಯುರ್ವೇದಿಕ್, ಇವತ್ತು ಔಡಲ್ ಎಣ್ಣೆ ಹಾಕಿ, ಇವತ್ತು ಯಾವುದೇ ರೀತಿಯಲ್ಲಿ ಕೆಮಿಕಲ್ ಇಲ್ಲ. ಬೆಳೆ ಹಿಡಿದು ರೆಡಿ ಆಗತನ ಯಾವುದೂ ಕೆಮಿಕಲ್ ಇಲ್ಲಾರ್ದೆ ಬೆಳಿತೀವಿ. ಹೀಗೆ ತಿಂದ ಬಳಿಕೆ ರಿಸಲ್ಟ್ ಬರ್ತಂತ ಹೇಳಕ್ಕೆ ಈಗ ನೋಡ್ರಿ, ಹಲ್ವಾ ತಿಂದಂಗ ಆತ ಅಂತೇಳಿ ಅಪ್ಪಿ ಇನ್ನ ತನಕ ನಾನು ಜೀವನ ಸಾವಯವ ಬೆಲ್ಲ ತಿಂದಿಲ್ಲ ಅಂತಂದ. ಹಿಂಗೆ ಖುಷಿ ಆಗ್ತದ. ಇನ್ನೂ ಹೆಚ್ಚಿನ ಜನ ರೈತರು ಬಂದು ಇದ್ರದ್ದು ದುರುಪಯೋಗ ತಗೋರಿ ಅಂತೇಳಿ ಹೇಳಿ ನಾನು ಇದು ಎರಡು ಮಾತಾಡೋದು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ವಂದೇ.
ಮಾತರಂ.